ಎಲ್ಲರಿಗೂ ನಮಸ್ಕಾರ. SK VLOGS ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ದೇಶದ ಇತಿಹಾಸದ ಹೆಮ್ಮೆಯ ದಿನವಾದ ಜನವರಿ ಇಪ್ಪತ್ತಾರರಂದು ಭಾರತ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಇದು ಕೇವಲ ಒಂದು ದಿನವಲ್ಲ, ಈ ದಿನವು ನಮ್ಮ ಪ್ರಜಾಪ್ರಭುತ್ವದ ಶಕ್ತಿ ಮತ್ತು ನಮ್ಮ ಸಂವಿಧಾನದ ವೈಶಿಷ್ಟ್ಯವನ್ನು ಸಾರುತ್ತದೆ. ಇಂದು ಈ ವಿಶೇಷ ದಿನದ ಇತಿಹಾಸ, ಸಂವಿಧಾನದ ಮಹತ್ವ, ಗಣರಾಜ್ಯೋತ್ಸವದ ಆಚರಣೆ ಮತ್ತು ನಮ್ಮ ಪಾತ್ರವನ್ನು ಅರಿಯಲು ನಮ್ಮೊಂದಿಗೆ ಇರಿ. ಭಾರತವು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಯಿತು. ಆದರೆ ಪ್ರಜಾಪ್ರಭುತ್ವವನ್ನು ರೂಪಿಸಲು ಮತ್ತು ಜನಪ್ರತಿನಿಧಿ ವ್ಯವಸ್ಥೆಯನ್ನು ಜಾರಿಗೆ ತರುವ ಪ್ರಕ್ರಿಯೆಗೆ ಇನ್ನೂ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾಯಿತು. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತವು ತನ್ನ ಸಂವಿಧಾನವನ್ನು ಜಾರಿಗೆ ತಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಘೋಷಣೆಯಾಯಿತು. ಸಂವಿಧಾನದ ಮಹತ್ವವನ್ನು ತಿಳಿಯೋಣ. ಭಾರತದ ಸಂವಿಧಾನವು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಲವಾಗಿ ನಿಲ್ಲುತ್ತದೆ. ಮೊದಲನೇದಾಗಿ ಬೃಹತ್ ಮತ್ತು ಸಮಗ್ರವಾದ ಸಂವಿಧಾನ. ಮುನ್ನೂರ ತೊಂಬತ್ತೈದು ಕಲಂಕಗಳು ಮತ್ತು ಹನ್ನೆರಡು ಅನುಸೂಚಿಗಳನ್ನು ಹೊಂದಿದೆ. ಈ ಸಂವಿಧಾನವು ಬಹುಧರ್ಮೀಯ ಮತ್ತು ಬಹು ಸಾಂಸ್ಕೃತಿಕ ಜನಾಂಗಕ್ಕೆ ಅನ್ವಯಿಸುತ್ತದೆ. ಎರಡನೇದಾಗಿ ಸಮಾನತೆ. ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಹಕ್ಕು, ಭಿನ್ನತೆಯಲ್ಲಿನ ಏಕತೆಯನ್ನ ತೋರಿಸುತ್ತದೆ. ಮೂರನೇದಾಗಿ ಸ್ವಾತಂತ್ರ್ಯ ಮತ್ತು ಸಮಾನತೆ. ವ್ಯಕ್ತಿಯ ಧರ್ಮ, ಮಾತು, ಕೆಲಸ ಮತ್ತು ವಾಸಸ್ಥಾನವನ್ನು ಅರಿಯಲು ಸ್ವತಂತ್ರವಾಗಿದ್ದಾನೆ. ವೈವಿಧ್ಯಮ ಪೋಷಣೆ. ದೇಶದ ವಿವಿಧತೆಯ ಸಂಸ್ಕೃತಿಗಳಿಗೆ ರಕ್ಷಣೆಯನ್ನು ನೀಡುವ ಒಂದು ವಾತಾವರಣವಾಗಿದೆ. ದೆಹಲಿಯ ಗಣರಾಜ್ಯೋತ್ಸವದ ಪಥಸಂಚಲನ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ದೆಹಲಿಯ ರಾಜಪಥದಲ್ಲಿ ನಡೆದ ಪಥಸಂಚಲನವು ವಿಶ್ವದ ಗಮನವನ್ನು ಸೆಳೆಯುತ್ತದೆ. ಸೈನಿಕ ಶಕ್ತಿಯ ಪ್ರದರ್ಶನ. ಭಾರತೀಯ ಸೇನೆ, ವಾಯುಸೇನೆ ಮತ್ತು ನೌಕಾಪಡೆಯು ತನ್ನ ಶಕ್ತಿಯ ಪ್ರದರ್ಶನವನ್ನು ಮಾಡುತ್ತದೆ. ಟ್ಯಾಂಕ್ಗಳು, ಕ್ಷಿಪಣಿಗಳು ಮತ್ತು ಯುದ್ಧ ವಿಮಾನಗಳು ದೇಶದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಎರಡನೇದಾಗಿ ಸಾಂಸ್ಕೃತಿಕ ಶಿಲ್ಪಗಳು. ಪ್ರತಿ ರಾಜ್ಯ ತನ್ನದೇ ಆದ ಶಿಲ್ಪಗಳನ್ನು ಪ್ರಸ್ತುತಪಡಿಸುತ್ತದೆ. ಕರ್ನಾಟಕದ ಶಿಲ್ಪದಲ್ಲಿ ಯಕ್ಷಗಾನ, ಹಂಪಿ ಹಾಗೂ ಮತ್ತಿತರ ಸಂಸ್ಕೃತಿಗಳನ್ನು ಪ್ರದರ್ಶನಗೊಳಿಸುತ್ತೇವೆ. ಮೂರನೇದಾಗಿ ವಿಶ್ವ ಸಂಚಲನದ ಆಕರ್ಷಣೆ. ಬಾಲಕ ಹಾಗೂ ಬಾಲಕಿಯರಿಂದ ದೇಶಭಕ್ತಿ ಭರಿತ ನೃತ್ಯಗಳ ಪ್ರದರ್ಶನವನ್ನು ಮಾಡಲಾಗುತ್ತದೆ.
ಗಣರಾಜ್ಯೋತ್ಸವವು ಕೇವಲ ಆಚರಣೆಯಲ್ಲ, ಪ್ರಜಾಪ್ರಭುತ್ವದ ಹಕ್ಕು ಕರ್ತವ್ಯಗಳ ಅರಿವಿನ ದಿನವಾಗಿದೆ. ಹೊಸ ತಲೆಮಾರಿನ ಹೊಣೆಗಾರಿಕೆ. ಯುವಕರಾಗಿ ದೇಶಕ್ಕಾಗಿ ನಮ್ಮ ಹಕ್ಕುಗಳನ್ನು ಮತ್ತು ನಮ್ಮ ಕರ್ತವ್ಯಗಳನ್ನು ಅರಿತುಕೊಳ್ಳೋಣ. ನಾಗರಿಕ ಹೊಣೆಗಾರಿಕೆ. ಮತದಾನದ ಮಹತ್ವವನ್ನು ಅರ್ಥ ಮಾಡಿ ಪ್ರತಿಯೊಬ್ಬರೂ ನಮ್ಮ ಮತವನ್ನು ಚಲಾಯಿಸೋಣ. ಜಾತಿ, ಧರ್ಮ ಹಾಗೂ ಭಾಷೆಗಳನ್ನು ಮೀರಿ ದೇಶ ಪ್ರೇಮದೊಂದಿಗೆ ಬದುಕೋಣ. ಪ್ರಜಾಪ್ರಭುತ್ವ ನಮ್ಮ ದೇಶದ ಶಕ್ತಿ. ದೇಶದ ಪ್ರಗತಿಗೆ ನಮ್ಮ ಸ್ವಲ್ಪವಾದ ಕೊಡುಗೆಯು ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಭಿನ್ನತೆಯಲ್ಲಿನ ಏಕತೆಯ ಭಾರತ ಎಂಬ ನಂಬಿಕೆಯನ್ನು ಜಾಗೃತಗೊಳಿಸೋಣ. ಈ ಗಣರಾಜ್ಯೋತ್ಸವ ನಿಮಗೆ ಯಾವ ರೀತಿಯ ಪ್ರೇರಣೆಯನ್ನು ನೀಡುತ್ತದೆ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ.